ದಲಿತ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಖ್ಯಾತ ನ್ಯಾಯವಾದಿಯಾದಂಥ ಹನುಮಂತ್ ಜಿ ಯಳಸಂಗಿ ಅವರ ಐವತ್ತಾರನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಆಳಂದ್ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಇದೇ ವೇಳೆ ಶಾಲಾ ಮಕ್ಕಳಿಗೆ ಪೆನ್ನು, ನೋಟ್ಬುಕ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸೇನೆ ತಾಲೂಕು ಅಧ್ಯಕ್ಷ ಚಂದ್ರಶಾ ಗಾಯಕ್ವಾಡ್ ಮತ್ತು ಕಾರ್ಯದರ್ಶಿ ದತ್ತಾ ಕಟ್ಟಿಮನಿ ಮಾತನಾಡಿದರು.
ಸರ್ ಸರ್ ಕೊಟ್ರಲ್ರಿ ಸಾವಿರ ಕೊಟ್ರಿ ಸರ್, ನಾವು ಹಚ್ಕೊಂಡು ಕೊಡಮ್ರಿ.
ಹುಟ್ಟು ಹೋರಾಟಗಾರರು, ದೀನ ದಲಿತರ ಆಶಾಕಿರಣ, ಬಡವರ ಬಂಧು, ದಲಿತ ಸೇನೆ ರಾಜ್ಯಾಧ್ಯಕ್ಷರು ಹಾಗೂ ಖ್ಯಾತ ನ್ಯಾಯವಾದಿಗಳಾದ ಹನುಮಂತ ಯಳಸಂಗಿಜಿಯವರ ಐವತ್ತಾರನೇ ಹುಟ್ಟುಹಬ್ಬವನ್ನು ಇವತ್ತು ಆಳಂದ್ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಅದೇ ರೀತಿಯಾಗಿ ಮುಂದೆ ನಮ್ಮ ಸಾಹೇಬ್ರಿಗೆ ಏನಪ್ಪಾ ಅಂತ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಅವ್ರು ಸದಾ ಅವ್ರ ಮೇಲೆ ಇರ್ಲಿ. ಅವ್ರ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಅವರು ಕಾಣ್ಬೇಕಂತ ನಾವೆಲ್ಲರೂ ಇವತ್ತು ದಲಿತ ಸೇನೆ ತಾಲೂಕು ಸಮಿತಿ ವತಿಯಿಂದ ಇದೊಂದು ಕೇಳ್ಕೊಳ್ತಾ ಇದ್ದೀವಿ. ಮುಂದಿನ ದಿನಗಳು ಏನಪ್ಪಾ ಅಂತಂದ್ರೆ ನಮ್ಮ ಸಾಹೇಬ್ರ ಸಾಹೇಬ್ರ ಮೇಲೆ ಯಾರ್ದು ಕಣ್ಣು ಬೀಳಂಗಿರ್ಲಿ. ಕೆಲವೊಂದು ಕುತಂತ್ರಿಗಳಿಂದ ನಮ್ಮ ಸಾಹೇಬ್ರದ್ದು ಈ ವರ್ಷ ಇದು ಆಗ್ಯದ. ಮುಂದಿನ ವರ್ಷದಿಂದ ನಮ್ಮ ಸಾಹೇಬ್ರು ಒಳ್ಳೆ ರೀತಿಯಿಂದ ಬೆಳವಣಿಗೆ ಆಗಲಿ, ರಾಜಕೀಯದಾಗ ಅವ್ರು ಏನು ರಾಜಕೀಯದಾಗ ಅವ್ರು ಬರ್ಲಿ. ಅದಕ್ಕೆ ನಾವೆಲ್ಲ ದಲಿತ ಸೇನೆ ತಾಲೂಕು ವತಿಯಿಂದ ಇದರಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ಜೈ ಭೀಮ್. ಇವತ್ತು ಕರ್ನಾಟಕ ರಾಜ್ಯದ ಬ್ಲೂ ಟೈಗರ್ ಎಂದೇ ಖ್ಯಾತಿ ಹೊಂದಿರುವ ದಲಿತ ಸೇನೆ ಕರ್ನಾಟಕ ರಾಜ್ಯ ಅಧ್ಯಕ್ಷರು, ಖ್ಯಾತ ನ್ಯಾಯವಾದಿಗಳು ಹನುಮಂತ್ ಜಿ ಯಳಸಂಗಿ ಸಾಹೇಬರ ಐವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ನಾವು ದಲಿತ ಸೇನೆ ತಾಲೂಕಾ ಸಮಿತಿ ಆಳಂದ್ ವತಿಯಿಂದ ಆಳಂದ್ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವುದರ ಮೂಲಕ ನಾವು ಒಂದು ವಿಶೇಷವಾಗಿ ನಮ್ಮ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಅದೇ ರೀತಿ ಹನುಮಂತ್ ಜಿ ಯಳಸಂಗಿ ಸಾಹೇಬರು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿ ಅನ್ಯಾಯವಾಗ್ಲಿ, ದೀನ ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಮಹಿಳೆಯರು, ಇವರೆಲ್ಲರ ಪರ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಮುಂದೆ ಇದೇ ರೀತಿ ಅವರ ಹೋರಾಟಕ್ಕೆ ನಾವೆಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಕೊಡ್ತೀವಿ. ಅವರು ನಾವು ಖ್ಯಾತ ನ್ಯಾಯವಾದಿಗಳಾಗಿ ನೋಡೋದಷ್ಟೇ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಅವರಿಗೆ ನಾವು ವಿಧಾನಸಭೆಯಲ್ಲಿ ನೋಡ್ತಕ್ಕಂಥ ದಿನಗಳು ಬರ್ತವೆ, ಅವು ಬಹಳ ದೂರ ಇಲ್ಲ ಅಂತ ನಾವು ಹೇಳುತ್ತಾ, ಮುಂದೆ ಎಲ್ಲ ದೀನ ದಲಿತರು, ಶೋಷಿತರು ಅಲ್ಲಿ ಆಶೀರ್ವಾದ ನಿಮ್ಮ ಎಲ್ಲರದು ಇರ್ಲಿ. ನಮ್ಮ ಸಾಹೇಬರಿಗೆ ಇದೇ ರೀತಿ ಅವರ ಆರೋಗ್ಯ, ಆಯುಷ್ ಆರೋಗ್ಯ ಕೊಟ್ಟು ಭಗವಾನ್ ಬುದ್ಧರು ಅವ್ರಿಗೆ ಕಾಪಾಡ್ಲಿ ಅಂತ ನಾವು ಗೌತಮ್ ಬುದ್ಧರಲ್ಲಿ ಕೇಳಿಕೊಳ್ಳುತ್ತಾ ಈ ಕಾರ್ಯಕ್ರಮಕ್ಕೆ.
ಈ ವೇಳೆ ಮಲ್ಲಿನಾಥ್ ಮಂಠಾಳ್, ಚಂದ್ರಕಾಂತ್ ವೈಜಾಪುರ್, ವಸಂತ್ ಕುಮ್ಸಿ, ಶಶಿಧರ್ ನವರಂಗ್, ಶಿವಕುಮಾರ್ ದಳಪತಿ, ಜೀವನ್ ವಾಗ್ಮೋರೆ, ಸಚಿನ್ ಕಮೆನ್ಕರ್, ಕುಶಲ್ ವಾಗ್ಮೋರೆ, ಸೂರಜ್ ಕಾಂಬ್ಳೆ, ಆಕಾಶ್ ಬದ್ರಿ, ಚನ್ವೀರ್ ಶಿರೋಳಿ, ಅಭಿ ಕಾಂಬ್ಳೆ, ನೀಲಪ್ಪ ಕಾಂಬ್ಳೆ, ದಲಿತ ಸೇನೆಯ ಎಲ್ಲ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, ONSPOT News, Aland.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.